ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರುಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ನಾರ್ತ್ ಫೇಸಿಂಗ್ ನಂದಿ ಬಾಗಿಲಿಗೆ ಇರುವಂತಹ ಬಿ ಡಿ ಎಸ್ ಸೈಟ್ ಥರ್ಟಿ ಬೈ ಫಾರ್ಟಿ ಮೆಷರ್ಮೆಂಟ್ ಇವತ್ತು ಲಿಸ್ಟ್ ಮಾಡಿದ್ದೇವೆ ಸರ್ ಎಂ ವಿಶ್ವೇಶ್ವರಯ ಲಯೌಟ್ಸ್ ಸೆಕೆಂಡ್ ಬ್ಲಾಕ್ನಲ್ಲಿ ಲೊಕೇಟ್ ಆಗಿರುವ ಈ ಬಿ ಡಿ ಎ ಪ್ರಾಪರ್ಟಿ ಮೂವತ್ತಕ್ಕೆ ನಲವತ್ತು ಥರ್ಟಿ ಬೈ ಫಾರ್ಟಿ ಥೌಸಂಡ್ ಟೂ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಮೆಷರ್ಮೆಂಟ್ ಇದೆ ಮೂವತ್ತಡಿ ರೋಡ್ ಇರುವಂತಹ ಪ್ರಾಪರ್ಟಿ ಇದು ಯು ಕ್ಯಾನ್ ಔಟ್ ದ ಲೊಕ್ಯಾಲಿಟಿ ಕರೆಂಟ್ ಸಿಚುವೇಷನ್ ಈ ರೀತಿ ಇದೆ ಕೆಲವು ಮನೆಗಳು ಬಂದಿದ್ದಾವೆ ಹಂಡ್ರೆಡ್ ಫೀಟ್ ರೋಡ್ಗೆ ಬಹಳ ಈಸಿ ಆಕ್ಸೆಸ್ ಇರುವಂತಹ ಪ್ರಾಪರ್ಟಿ ಇದು ಯು ಕ್ಯಾನ್ ರೀಚ್ ಶಿಖೆ ಬಸ್ ಸ್ಟಾಪ್ ವಯಾ ಸಿ ಎಸ್ ಗಾರ್ಡನ್ ವಿದಿನ್ ಫೋರ್ ಟು ಫೈವ್ ಮಿನಿಟ್ಸ್ ಮೈಸೂರು ರೋಡ್ ಈಸ್ ಆಲ್ಸೋ ಈಸಿಲಿ ಆಕ್ಸೆಸಿಬಲ್ ಟೇಕಿಂಗ್ ದ ಹಂಡ್ರೆಡ್ ಫೀಟ್ ರೋಡ್ ಆ್ಯಂಡ್ ಕೆಂಗೇರಿ ಸ್ಯಾಟಲೈಟ್ ಟೌನ್ಗೆ ಅಟ್ಯಾಚ್ ಆಗಿರುವಂತಹ ಓವರ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಇಲ್ಲಿಂದ ಹತ್ರ ಇದೆ ಒಂದು ಕಿಲೋಮೀಟರ್ ಒಳಗಡೆ ಬರುತ್ತೆ ಈಸಿ ಆಕ್ಸೆಸ್ ನಂದಿಬಾಗ್ಲು ಉತ್ತರ ಮುಖ ಮಾಡಿಕೊಂಡಿರುವಂತಹ ತರ್ಟಿ ಬೈ ಫೋರ್ಟಿ ಬಿ ಡಿ ಎಸ್ ವೋಟಿಂಗ್ ಪ್ರೈಸ್ ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಹನ್ನೊಂದು ಸಾವಿರದ ಐನೂರು ರೂಪಾಯಿಗಳು ಚದರ ಅಡಿಗೆ ಫಾರ್ ಮೋರ್ ಇನ್ಫರ್ಮೇಷನ್ ಆ್ಯಂಡ್ ಟು ಶೆಡ್ಯೂಲ್ ಅ ವಿಜಿಟ್ ಕಾಂಟ್ಯಾಕ್ಟ್ ದ ಪ್ರಾಪರ್ಟಿ ಗುರು ದ ನಂಬರ್ಸ್ ಆರ್ ಗಿವನ್ ಆನ್ ದ ಸ್ಕ್ರೀನ್ ಥ್ಯಾಂಕ್ ಯು ಹ್ಯಾವ್ ಅ ನೈಸ್ ಡೇ